ಬೆಂಗಳೂರು ನಗರಕ್ಕೆ ಏನು ಆಶ್ವಾಸನೆಗಳನ್ನ ಕೊಟ್ಟಿದ್ರು, ಅದು ಎಷ್ಟು ಮಾತ್ರ ಕಾರ್ಯರೂಪಕ್ಕೆ ಬಂದಿದೆ ಅನ್ನೋದನ್ನು ಇವತ್ತು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಮಳೆ ಬಂದಾಗ ನಾವು ಬೆಂಗಳೂರನ್ನ ಸಿಂಗಪೂರ ಮಾಡ್ತೀವಿ, ಬೆಂಗಳೂರು ನಗರವನ್ನು ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿ ಹೊರಟಿರತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಬೆಂಗಳೂರು ನಗರಕ್ಕೆ ಏನು ಕೊಡುಗೆಗಳನ್ನು ಕೊಟ್ಟಿದ್ದೀರ ಅನ್ನೋದನ್ನು ಹೇಳಬೇಕಾಗ್ತದೆ. ಬಹುಶಃ ಪ್ರತಿ ಹಂತದಲ್ಲಿ ನೀವು ಬೆಂಗಳೂರು ನಗರದ ಈ ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡ್ತಾ ಬಂದಿದ್ದೀರ ಹೊರತು ಜನರಿಗೆ ಏನು ಮಾಡಬೇಕು, ಮಳೆ ಬರುವಂಥದ್ದು ಮುನ್ಸೂಚನೆ ಇಲ್ವಾ ನಿಮಗೆ? ಮಳೆ ಬರೋ ಮುಂಚಿತವಾಗಿ ನೀವು ಏನು ಮುಂಜಾಗ್ರತೆ ಕ್ರಮಗಳನ್ನ ತೆಗೆದುಕೋಬೇಕು, ಅದನ್ನ ಯಾಕೆ ತಗೊಂಡಿಲ್ಲ? ಇವತ್ತು ಸಾಧನೆ ಸಮಾವೇಶ, ಸಂಕಲ್ಪ ಸಮಾವೇಶ ಅಂತೇಳಿ ಬಳ್ಳಾರಿ ಜಿಲ್ಲೆ ಹೊಸಕೋಟೆಯಲ್ಲಿ ಹೋಗಿ ಮಾಡ್ತಾ ಇದ್ದೀರಿ. ಸಂತೋಷ ಮಾಡ್ಕೊಳ್ಳಿ. ಇವತ್ತು ಜನ ಬೆಂಗಳೂರು ನಗರದಲ್ಲಿ ಅನಾಥರಾಗಿದ್ದಾರೆ. ಇಲ್ಲಿ ಬೆಂಗಳೂರು ಸಿಟಿ ಇವತ್ತು ವಾಟರ್ ಸಿಟಿ ಆಗಿದೆ. ಅದನ್ನೆಲ್ಲ ಬಿಟ್ಟು ಇವತ್ತು ಬಿ ಬಿ ಎಂ ಪಿ ಹೋಗಿ ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಹೇಳಿ ಹೆಸರನ್ನ ಮಾತ್ರ ಚೇಂಜ್ ಮಾಡಿದ ತಕ್ಷಣನೇ ಎಲ್ಲ ಕೂಡ ಆಗುತ್ತಾ? ಹಳೆ ಕಲ್ಲು ಹೊಸ ಬಿಲ್ಲು, ಇದನ್ನ ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ. ಅದು ಬಿಟ್ರೆ ನೀವು ಏನೂ ಆಗ್ತಾ ಇಲ್ಲ. ಒಬ್ಬ ಅಧಿಕಾರಿ ಚುರುಕು ಮೂಡಿಸಿ ಕೆಲಸ ಮಾಡುವಂತ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಬೆಂಗಳೂರು ನಗರದಲ್ಲಿ ಯಾವುದೇ ಕಾರ್ಪೊರೇಟರ್ಗಳಿಲ್ಲ, ಜನಪ್ರತಿನಿಧಿಗಳಿಲ್ಲ. ಐದು ವರ್ಷ ಆಗಿದೆ ಬಿ ಬಿ ಎಂ ಪಿ ಚುನಾವಣೆ ಆಗಿ. ಇವತ್ತು ಜಿ ಜ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ತಂದಿದ್ರಿ, ಅದರಿಂದ ಏನ್ ಪ್ರಯೋಜನ ಆಗ್ತಾ ಇದೆ? ಇವತ್ತು ಜನಕ್ಕೆ ಏನು ಈ ರಾಜಕಾಲುವೆ ಇರ್ಬೋದು, ಕೆರೆ ಒತ್ತುವರಿ ಸ್ಥಳ ಇರ್ಬೋದು, ಬೇರೆ ಬೇರೆ ಮಳೆ ನೀರಿಂದ ಎಲ್ಲೆಲ್ಲಿ ಹಾನಿ ಆಗ್ತಾ ಇದೆ, ಇವತ್ತು ಜನಕ್ಕೆ ಬಹಳಷ್ಟು ಸಂಕಷ್ಟ ಆಗ್ತಾ ಇರತಕ್ಕಂಥದ್ದನ್ನ ನೀವು ಸುಮ್ಮನೆ ಸಿಟಿ ರೌಂಡ್ ಬಂದ್ಬಿಟ್ಟು ನೀವು ಹೋಗಿ ಕೃಷ್ಣಾದಲ್ಲಿ ಕೂತ್ಕೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ಕಾರ್ಯರೂಪಕ್ಕೆ ಬರಬೇಕು. ಇವತ್ತು ಬೆಂಗಳೂರು ಸಿಟಿಲಿ ಯಾವ ಅಧಿಕಾರಿ ಕೂಡ ಮೈ ಚಳಿ ಬಿಟ್ಟು ಕೆಲಸ ಮಾಡಕ್ಕೆ ರೆಡಿ ಇಲ್ಲ. ಅದಕ್ಕೂ ಚುರುಕು ಮೂಡಿಸಿ ನಿಮ್ಮ ಆಡಳಿತ ಯಂತ್ರವನ್ನ ಸರಿಯಾದ ರೀತಿಯಲ್ಲಿ ಚುರುಕು ಮೂಡಿಸಿ ಕೆಲಸ ಮಾಡಿಸಿ. ಪ್ರತಿ ತಿಂಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆ ಡಿ ಪಿ ಮೀಟಿಂಗ್ ಅಂತ ಮಾಡ್ತಾರೆ. ಬೆಂಗಳೂರು ನಗರದಲ್ಲಿ ಒಂದು ತಿಂಗಳಾದು ನಿಮ್ಮ ಅಧಿಕಾರಿಗಳಾಗ್ಲಿ ನೀವಾಗ್ಲಿ ಮೀಟಿಂಗ್ ಕರಿತೀರೇನ್ರಿ? ಯಾವ ವಾರ್ಡಲ್ಲಿ ಯಾವ ಕ್ಷೇತ್ರದಲ್ಲಿ ಏನು ಸಮಸ್ಯೆ ಇದೆ ಅಂತ ಏನಾದ್ರು ಕೇಳಿದ್ದೀರಾ? ಯಾವ ಅಧಿಕಾರಿ ಝೋನಲ್ ಕಮಿಷನರ್ ಎಂಟು ಝೋನ್ ಮಾಡಿದ್ದೀರಿ, ಒಬ್ಬ ಅಧಿಕಾರಿ ಒಂದು ದಿನ ಫೋನ್ ಮಾಡಿ ಶಾಸಕರ ಸಭೆಯನ್ನ ಕರೆದಿಲ್ಲ. ಯಾಕೆ ಕರೆದಿಲ್ಲ ಅನ್ನೋದು ನನಗಂತ ಅರ್ಥ ಆಗಿಲ್ಲ. ಇದ್ರ ಕಡೆ ತಾವು ಗಮನ ಹರಿಸ್ಬೇಕು. ಬೆಂಗಳೂರು ನಗರಕ್ಕೆ ಉತ್ತಮವಾದಂತ ಒಂದು ಸ್ವರೂಪವನ್ನು ಕೊಡಬೇಕು ಅಂತೇಳಿ ತಾವು ಏನು ಹೊರಟಿದ್ದೀರಿ, ಅದಕ್ಕೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನ ಆಡ್ಕೊಳ್ಳೋ ತರ ಮಾಡಿದ್ದೀರಿ. ಈ ಒಂದು ಬ್ರ್ಯಾಂಡ್ ಬೆಂಗಳೂರು ಇವತ್ತು ಬ್ಯಾಡ್ ಬೆಂಗಳೂರು ಆಗ್ತಾ ಇದೆ.